ಸಿಎಂ ಆಗಲಿ ಡಿಸಿಎಂ ಆಗಲಿ ಆ ಸ್ಥಾನ ಕೊಡಬೇಕು ಅಂತ.
ಬೇಡಿಕೆಗಳು ಇರ್ತಾವೆ. ಬೇಡಿಕೆಗಳು ಇದ್ದ ತಕ್ಷಣ ಅವಕಾಶಗಳು ಕೊಟ್ಟಿದಾರಲ್ಲ, ಸಮಾನವಾಗಿ ಎಲ್ಲರಿಗೂ ಸ್ಥಾನಮಾನಗಳನ್ನ ನಮ್ಮ ಸರ್ಕಾರ ನೀಡಿದೆ, ನಮ್ಮ ಪಕ್ಷ ನೀಡಿದೆ. ವ್ಯತ್ಯಾಸಗಳು ಏನಿಲ್ಲ. ಸಹಜವಾಗಿ ಎಲ್ಲರೂ ಆಗ್ಬೇಕು ಅನ್ನೋದು ಆಸೆ ಅಷ್ಟೇ. ಆಗ್ಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ. ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು, ಮಂತ್ರಿ ಆಗ್ಬೇಕು, ಇವೇ ಅಲ್ವಾ?
ನಿಮ್ಮ ಸಮಾಜದಲ್ಲಿ
ಅಲ್ಲ, ನಮ್ಮ ಸಮಾಜದಲ್ಲಿ ಬೇಡಿಕೆ ಏನಿಲ್ಲ. ಈಗ ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ, ನಮಗೂ ಕೊಡಿ ಅವಕಾಶ, ಎಲ್ಲರಿಗೂ ಹಂಚ್ಬೇಕಲ್ಲ. ಒಬ್ಬರಿಗೆ ಶಾಶ್ವತವಾಗಿ ಉಳಿಬಾರ್ದು, ಅದು ಎಲ್ಲರಿಗೂ ಸಮಾನವಾಗಿ ಹಂಚಬೇಕು. ಅವಕಾಶಗಳು ಬಂದಾಗ ಅವರವರ ಸ್ಥಾನ ತಕ್ಕ, ಅವರು ದುಡ್ದಿರೋ ತಕ್ಕ, ಅವ್ರು ಏನೇನು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಸರ್ಕಾರ ಬರುವಾಗ ಏನು ಕೆಲಸ ಮಾಡಿದ್ರು ಅನ್ನೋದನ್ನ ಎಲ್ಲ ನೋಡಿಕೊಂಡು ಮಾಡ್ತಾರೆ.
ಫೈನಲಿ ಒಂದು ಗೊಂದಲ ಇದೆ ಸರ್, ಸಂಪುಟ ಪುನರಚನೆ ನಾಯಕತ್ವ ಬದಲಾವಣೆ ಅನ್ನುವಂಥದ್ದು ಸರ್.
ಅದು ನೋಡಿ, ಅದನ್ನ ನಾವು ಆ ಹಂತವನ್ನ ನಾವು ಹೇಳಕ್ ಆಗೋದಿಲ್ಲ. ಅದನ್ನ ನಮ್ಮ AICC ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ನಮ್ಮ KC Venugopal ಸಾಹೇಬ್ರಿದ್ದಾರೆ, ಅವರೆಲ್ಲ ತೀರ್ಮಾನ ಮಾಡ್ತಾರೆ.
ತಮ್ಮ ನಿಲುವಿನ ಪ್ರಕಾರ ಏನು ಸರ್, ಏನಾಗ್ಬೋದು ಸರ್?
ಏನಾಗಲ್ಲ, ಯಥಾಸ್ಥಿತಿ ಇರುತ್ತೆ.
Yes sir.